ಇಲ್ಲಿ ಕುಂತ ಮಂದಿ ಅಂತಿರ್ಬೇಕಾ ಬಾಕಿ ಕೇಳಿ ಮಗಾನ.
ಗಂಗಾ ನಾಯಿ ತಿಳ್ಬತ್ತನ.
ಸಂಘ ನನಗೆ ತೇ ಬಂದಿಲ್ಲ ತೇಶ್ ಹೇಳ್ತಾರ ರೀ.
ಗಂಗಾ ನೀರ್ ಬಿಡ್ದ.
ಹಾ. ಹಾ ಹಾ.
ನಮ್ಮ ಓಣ್ಯಾಗ ಹಾಯ್ಬೇಕ, ನನ್ನ ಮನಿ ಮುಂದೆ ಹಾಯ್ಬೇಕ ನೀರ್ ತರಾಕ.
ಹಾ ಹಾ.
ಗಂಗಾ ಇದು ಅಲ್ಲ, ಯಾಕ ಹಾಯ್ಬೇಕಾರ ನನ್ನ ಮನಿ ಮುಂದೆ ಹಾದು ಹೋಗ್ಬೇಕ ನೀ.
ಹಾ. ಅದಕ್ಕೆಲ್ಲ ನನ್ನ ಗಂಡ ಆಟನಾಳ.
ಹಾ, ಡೈಲಿ ಕಡ್ಸಿರ್ತವಣ ಇದಕ್ ಹೋಗ್ಬೇಕಾರ ನಮ್ಮ ಮನಿ ಮುಂದೆ ಹಾದು ಹೋಗ್ಬೇಕ.
ಹಾ ಹಾ. ಹೌದೌದು.
ಮುಂದ್ ಮರ ಮೊಳ ಬಿಡಾವ, ಚಂದ್ರ ಎಬ್ಸ್ಕೊಂಡಾವ.
ಹಾ ಹಾ ಹಾ.
ಮುಂದ್ ಮರ ಹಿಂದಿಂದ ಬಂದ ಎಬ್ಸ್ಕೊಂಡ್ ಹೋಗಿ ಮನ್ಯಾಗ ಹೋಗಿ ಅಪಮಾನ ಮಾಡಾವ.
ಹ್ಮ್.
ಹಂಗ ಅಪಮಾನ ಆಗಿ ಬರ್ತೇವ, ಸುಮ್ ಹಂಗ ಬರ್ತೇವ.
ಸಂಘ ಹಿಂಗಂದಲ್ಲ, ಸಂಘ ಹೇಳ್ತ್ರಿ ಕೇಳ.
ಹಾ, ಚಂದ ಆಗಡ್ದ,
ಆ ಸಂಘ ಹೇಳ್ತ್ರಿ ಕೇಳ್ತಾರ.
ಚಂದ ಆಗಡ್ದ.
ಆ ಯಾರ್ ಪಾರ ದೂರ್ನಿಲ್ಲ ಜೀವದಿಂದ ಪಾರಾದಿ ಪರನಾರೆ ಪರನಾರೆ ಏ ಪರನಾರಿ ಕಂಡ ಹಿರಿ ಗತಿ ಮಾರಿ ನೋಡಿ ನಗತಿ.
ಏ
ಯಾರ
ಯಾರ್ ಪರ ದೂರ್ನಿಲ್ಲ ದೂರ್ನಿಲ್ಲ ಪರನಾರಿ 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 ಕಯ ಹಿರಿ ಹಿರಿ ಗತೆ ಮಾರಿ ನೋಡಿ ನಗತೆ.
ಪರನಾರಿ ಪರನಾರಿ ಏ ಪರನಾರಿ ಕಂಡ ಹಿರಿ ಗತಿ ಮಾರಿ ನೋಡಿ ನಗತಿ.
ಆ ಪರನಾರಿ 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 ನರ ಹಿರಿ ಗತೆ ಮಾರಿ ನೋಡಿ ನಗತೆ.
ಪರ
ಆ
ಹತ್ತು ತಲೆ ರಾವಣ ಸೀತಾನ ಸಲುವಾಗಿ ಸತ್ತ ಹೋದ, ಆ ಸತ್ತ ಹೋದ, ಏ ಸತ್ತ ಹೋದ ಗೊತ್ತಿಲ್ಲೇನು ಲಂಕಪತಿ ಆತೋ ಆವತಿ.
ಆಲ
ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅಥವಾ ಅವತೆ.
ಏ ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲೇನು ಲಂಕಪತಿ ಆತೋ ಆವರ್ತಿ.
ಆ ಸತ್ತ ಹೋದ ಸತ್ತ ಹೋದ ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅಥವಾ ಅವತೆ.
ಮತ್ತೆ ನಿನಗ ಹೇಳ್ತೇನೋ, ಮತ್ತೆ ನಿನಗ ಹೇಳ್ತೇನೋ, ಹತ್ತು ತಲೆ ರಾವಣ ಸತ್ತ ಹೋದ, ಆ ಸತ್ತ ಹೋದ, ಆ ಸತ್ತ ಹೋದ ಗೊತ್ತಿಲ್ಲೇನು ಲಂಕಪತಿ ಆತೋ ಆವರ್ತಿ.
ಆ ಮತ್ತು ನನಗೆ ಹೇಳ್ತೇನೆ, ಮತ್ತು ನನಗೆ ಹೇಳ್ತೇನೆ, ಹತ್ತದಲ್ಲಿ ರಾವಣ ಸತ್ತ ಹೋದ, ಸತ್ತ ಹೋದ, ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅಥವಾ ಅವತೆ. ಸತ್ತ ಹೋದ,
ಸತ್ತ ಹೋದ, ಆ ಸತ್ತ ಹೋದ ಗೊತ್ತಿಲ್ಲೇನು ಲಂಕಪತಿ ಅತು ಆವ.
ಆ ಸತ್ತ ಹೋದ, ಸತ್ತ ಹೋದ, ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅಥವಾ ಅವತೆ. ವೀರ
ದಶಮುಖ ರಾವಣ, ದಶಮುಖ ರಾವಣ ಸೀತಾನ ಸಲುವಾಗಿ ಸತ್ತ ಹೋದ, ಆ ಸತ್ತ ಹೋದ, ಆ ಸತ್ತ ಹೋದ ಗೊತ್ತಿಲ್ಲೇನು ಲಂಕಪತಿ ಅತು ಆವ.
ದಶಮುಖ ರಾವಣ ಆ ದಶಮುಖ ರಾವಣ ಸೀತನ ಸಲುವಾಗಿ ಸತ್ತ ಹೋದ, ಸತ್ತ ಹೋದ, ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅಥವಾ ಅವತೆ.
ಹೋದ, ಸತ್ತ ಹೋದ, ಆ ಸತ್ತ ಹೋದ ಗೊತ್ತಿಲ್ಲೇನು ಲಂಕಪತಿ ಅತು ಆವತಿ.
ಆ ಸತ್ತ ಹೋದ, ಸತ್ತ ಹೋದ, ಸತ್ತ ಹೋದ ಗೊತ್ತಿಲ್ಲೇನೋ ಲಂಕಾಪತಿ ಅಥವಾ ಅವತೆ.
ಏನು ಸಂಘ, ಆ 10 ತಲೆ ರಾವಣ ಸೀತನ ಮೇಲೆ ಮನಸ್ಸು ಮಾಡಿ ತನ್ನ ಲೆಕ್ಕಪಟ್ಟನೆಲ್ಲ ಹಾಳಿ ಮಾಡ್ಕೊಂಡ.
ಹಾ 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 ಹಾ
ಆ ದ್ರೌಪದಿ ಮೇಲೆ ಮನಸ್ಸು ಮಾಡಿ ಕೀಚಕ ಹಾಳಾದ.
ಹಾ
ನನ್ನ ಮೇಲೆ ಮನಸ್ಸು ಮಾಡಿ ನೀ ಹಾಳಾಗಬೇಡ.
ಹಾ
ಹತ್ತ ತರ್ಪಾಡು ಹಾಗೈತಂದ್ರಕ ಸಂಘ ನಿನ್ನಂತ ಅಂದ್ರೇನ ಸಂಘ ಮದಿ ಹಿಂದಿ ಕಟ್ಕೊಂಡ್ ಬಾಳಿ ಮಾಡುವಂತ ನಾವು.
ಹಾ ಗಂಗಾ ಮತ್ತೆ ಹೇಳ್ತೀನಿ ಕೇಳ.
ಹಾ ಹೋಲ.
ಏನಂತೆ?
ಏ ಒಳ್ಳಿ ನಂಬೋ ಬಡ್ಡಿ ಹೇಳ ನೀ ಯಾವ ದೊಡ್ಡ ಕೆರತೇನ.
ಹೌದು ಸಂಘ ಚಂದ ಹೇಳ್ತಾರ.
ಏನೇ ಗಂಗಾ ಒಲ್ಲೆ ಅನ್ನಕ ನೀ ಯಾವ ದೊಡ್ಡಗರ್ತಿ?
ಹಾ ಹೌದು.
ಇದಲ್ಲ ನಾ ಬಂಗಾರದ ಬಾಯಿ ತಗದ ಹೇಳುವಾಗ ಮೂಗ ಮೂತಿ ಮುರಿದ ಬಾಯಾಗ ಹೋಳ್ ಬಿದ್ದುಕ್ಕಿ.
ಹಾ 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 ಹಾ
ನಾಳೆ ಅಮದೈತಿ ಹೇಳೋದ್ ಹೇಳಿದಾಗ ಏನ್ ಜಾಬ್ ಕೊಡಕಿದೆ?
ಹೌದು.
ಬರ್ತೇವ ಸೋಮ ಇಲ್ಲಿ ಕೂಡು ಮಂದಿ ಅಪ್ಪನಾಗೆ ಬರ್ಬೇಡ, ಹೋಗು ನಡಿ ಅಂತಾವ.
ಹಾ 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 ಸಲ ಹೇಳ್ತೀರಿ ಕೇಳ್ತಾರ
ಚಂದ ಬರ್ತಾಳ.
ನಾನು ಗಂಡುಳಾಕಿ ಬಾಳೆವಂತಿ ಅದಿನೋ ಶೀಲವಂತಿ.
ಹೌದು,
ನಾನು ಗಂಡುಳಾಕಿ ಬಾಳೆವಂತಿ ಅದಿನೋ ಶೀಲವಂತಿ. ಬರ್ತಿ ಕೈಯ ಮೂಟ ಬರ್ತಿ ಮಯ ಮೂಟ, ಬರ್ತಿ ಕೈಯ ಮೂಟ ಮೈಯ ಮೂಟ, ನಿಂದಂತ ಆಡ ಜಾತಿನ.
ಆ ಬರತಿ ಕಯ ಮೋಟ ಬರತಿ ಮಯ ಮೋಟ, ಬರತಿ ಕಯ ಮೋಟ ಮಯ ಮೋಟ ನಿಂದಂತಾಡ ಜಾತಿನ.
ಆ ಬರತಿ ಕೈಯ ಮೂಟ ಬರ್ತಿ ಮಯ ಮೂಟ, ಬರ್ತಿ ಕೈಯ ಮೂಟ ಮೈಯ ಮೂಟ, ನಿಂದಂತ ಆಡ ಜಾತಿನ.
ಆ ಬರತಿ ಕಯ ಮೋಟ ಬರತಿ ಮಯ ಮೋಟ, ಆ ಬರತಿ ಕಯ ಮೋಟ ಮಯ ಮೋಟ ನಿಂದಂತಾಡ ಜಾತಿನ. ನೀನು
ನಿನ್ನ ಮನೆಯಾಗ ದಾಳ್ ಹೋಗೋ ಬಂಗಾರದಂತ ಹೆಂಡತಿ, ನಿನ್ನ ಮನೆಯಾಗ ದಾಳ್ ಹೋಗೋ ಬಂಗಾರದಂತ ಹೆಂಡತಿ. ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆ ಮಾಡೋ ನಂದ್ಯಾಕೋವಣ ಭ್ರಾಂತಿನ.
ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆ ಮಾಡು ನಂದ ಕೋವನ ಕ್ಯಾಂತೀನ.
ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆ ಮಾಡೋ ನಂದ್ಯಾಕೋವಣ ಭ್ರಾಂತಿನ.
ಆಕಿ ಹಿಂಬಾಲೆ ಆಕಿ ಜೋಡಿಲೆ, ಆಕಿ ಹಿಂಬಾಲೆ ಬಾಳೆ ಮಾಡು ನಂದ ಕೋವನ ಕ್ಯಾಂತೀನ. ನೀನು
ನೀನು ದಾರಿ ಕಟ್ಟಿ ಗೆಳತಿ ಗಬ್ರು ಅಬ್ರುದಿಂದ ಬಿಡೋ ದಾರಿ, ನೀನು.
ಬಿಡುದಲ್ಲ ಬಿಡುದಲ್ಲ.
ದಾರಿ ಕಟ್ಟಿ ಕೆಳತಿ ಗಬ್ರು ಅಬ್ರುದಿಂದ ಬೀಡೋ ದಾರಿ. ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕ ಜೈಲಿನಾಗ ಹಾಕಿಸಿ ಬಿಟ್ಟಿನು ಬೇಡಿನ.
ನೀನು ದಾರಿ ಕಟ್ಟಿ ಕೆಳತಿ ಗಬರು ಅಬರುದಿಂದ ಬಿಡೋ ದಾರಿ. ನೀನು ದಾರಿ ಕಟ್ಟಿ ಕೆಳತಿ ಗಬರು ಅವರುದಿಂದ ಬಿಡೋ ದಾರಿ. ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕ ಜೈಲಿನಾಗ ಹಾಕಿಸ ಬಿಟ್ಟೇನೋ ಬೇಡಿನ.
ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕ ಜೈಲಿನಾಗ ಹಾಕಿಸಿ ಬಿಟ್ಟಿನು ಬೇಡಿನ.
ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕ ಜೈಲಿನಾಗ ಹಾಕಿಸ ಬಿಟ್ಟೇನೋ ಬೇಡಿನ.
ಏನು ಸಂಘ, ನಾನು ಗಂಡುಳು ಬಾಲ್ ಅಂದ್ರೂ ಈ ತರ ದಾರಿ ಕಟ್ಟಿ ಕಾಡ್ತಿಯಲ್ಲ ಸಂಘ.
ಹಾ ಹಾ ಹಾ
ರಾಮದುರ್ಗ ತಾಲೂಕ ಜಿಲ್ಲಾ ಬೆಳಗಾವ, ರಾಮದುರ್ಗ ತಾಲೂಕಿನ ಬೇಡಿ ಹಾಕಿಸ್ಕೊಂಡ್ಬಿಟ್ಟಿನಿ ಸಂಘ.
ಹಾ
ಬಂತ್ರಿ ಮನೆಗೆ ಹೋಗುವಂತ ನಾವು.
ಗಂಗಾ ಅಲ್ಲಿ ಅವ್ರು ಬಿಡ್ಸ್ಕೊಂಡ್ ಬರ್ತಂತ ಆ ಧೈರ್ಯ ಐತೆ, ಅದಕ್ಕೆ ಬೆಣ್ಣ ಐತಿನ
ಹೌದು, ಹಾ ಹಾ ಹಾ
ಗಂಗಾ. ಮತ್ತೆ ಹೇಳ್ತೀನಿ ಕೇಳ.
ಸಂಘ ಚಂದ ಹೇಳುಂತ್ರ.
ಕಲಾ ಪ್ರೇಕ್ಷಕರಲ್ಲಿ ಸವಿನಯ ಪ್ರಾರ್ಥನೆ. ಮಹಾಸತಿ ಅನಸೂಯ ಕಂಪನಿಯಲ್ಲಿ ನಮ್ಮ ರಾಮಣ್ಣ ಕಿಲಾರಿಯವರು ಬ್ರಹ್ಮಣ ಪಾತ್ರ ಮಾಡಿದರು. ಆ ಮಹನೀಯರು ಈ ಕಂಪನಿಯವರಿಗೆ 50 ರೂಪಾಯಿ ಕಾಣಿಕೆ ಕೊಟ್ಟಿದ್ದಾರೆ. ಆ ಮಾಲಕರು ಬಂದು ಸ್ವೀಕರಿಸಬೇಕಾಗಿ ವಿನಂತಿ. ಇಲ್ಲ, ಕಂಪನಿ ಮಾಲಕರು ಯಾರು? ಅಲ್ಲಿ ಅಂತಾರಲ್ಲ, ಅವ್ನು ನೋಡ್ದಾಗ ನಾನು
ರಾಮಣ್ಣ ಕಿಲಾರಿ ಮಹಾಸತಿ ಅನಸೂಯ ಆಟದಲ್ಲಿ ಬ್ರಹ್ಮನ ಪಾತ್ರ ಮಾಡಿದಂತ ಮಹಿಳೆಯರು 51 ರೂಪಾಯಿ ಕೊಟ್ಟಿದ್ದಾರೆ. ಅವರು ತುಂಬಾ ಇದೆ.
ನೀ ಹಾಡ ಅನ್ನೋದಿಲ್ಲ ಹಂಗಲ್ಲ.
ಸಿಂಧಿಕರ್ ಬೇಡ. ನಮ್ಮ ಸಿದ್ದರಾಮಮ್ಮ ಅಂದ್ರೆ ನನಗೆ ಆತ್ಮೀಯ ಭಾಳ. ಅವ 50 ರೂಪಾಯಿ ಕೊಟ್ಟಾನ, 55 ರೂಪಾಯಿ ಅಲ್ಲ 50,000 ನಾ ಅವ್ನ್ ತುಂಬಾ ಬೇರೆ.
ನಮ್ಮ ಮಾವನಾದ ಸಿದ್ದರಾಮ ಮಾಮ 50 ರೂಪಾಯಿ ಕೊಟ್ಟಿದ್ದಾನೆ. 50 ರೂಪಾಯಿ ಎಲ್ಲ 5,000 ಅಂತ ಹೇಳ್ತೀವಿ.
ಬಸಪ್ಪನ ಕಿಲಾರಿ ಬಸಾಪಿ ಮಶಾಪ ಕಿಲಾರಿ ಸಂಗ್ಯಾನ ಪಾಠ ಮಾಡಿರತ್ತ ಸಾಕಿನ ಬೆನ್ಸ್ ಮಡ್ಡಿ ಇದು ಅದು ಭಾಳ ಕಲೆವಂತ್ರ ಅವ್ರ. ಏನೋ ನಾನು ಅಲ್ಪ ಕಲೆ ಅನ್ಕೊಂಡು 50 ರೂಪಾಯಿ ಕೊಟ್ರ 50,000 ರೂಪಾಯಿ ಅವ್ರು ತುಂಬಾ ಆಸೆ ಬರ್ತೀನಿ. ನಮ್ಮ ದೋಸ್ತ ಅದ ಸಿದ್ದಪ್ಪಣ ಪೊಲೀಸ್ 50 ರೂಪಾಯಿ ಕೊಟ್ಟಿದ್ರ 50 ರೂಪಾಯಿ ಅಲ್ಲ 50,000 ರೂಪಾಯಿ ತುಂಬಾ ವ್ಯಾಪಾರ ಆಗಿರ್ತಾರ. ಏನಂಗ ಮತ್ತಾರ ಕೇಳ.
ರೆಸ್ಟ್ ಮಾಡಂಗಿಲ್ಲ.
ಇನ್ನ ಮ್ಯಾಲ
ಸಂಘ ಚಂದ ಹೇಳ್ತಾನ ನಾವು.
ಹೋಗಲಿ ಎನ್ನ ಪ್ರಾಣ ಗಂಗಾ ನಿನ್ನ ಹೋಗವನಲ್ಲ ಹಂಗ ಹೋಗೋಣ. ಹೋಗವನಲ್ಲ. ಪಕ್ಷಿ ಬಸವಂತ ಅವ್ರ ಮಾಡವ್ರ ಏನ
ಕಡ್ದು ಕಡ್ದು ಹಾಕ್ತಾರ
ಪಕ್ಷಿ ಬಸವಂತ ಅವ್ರ ಮಾಡವ್ರ ಹಂಗ
ಹೊಳಗೇನಿ. ಸಂಘ ಚಂದ ಹೇಳ್ತಾನ ನಾವು.
ನಿನ್ನ ಎನ್ನ ಮ್ಯಾಲ ಹೋಗಲಿ ಎನ್ನ ಪ್ರಾಣ ಶಂಕರ
ಸಂಘ ಚಂದ ಹೇಳ್ತಾನ ನಾವು.
ಶಾಪುರ ಶಂಕರ ನಿನ್ನ ಇನ್ನ ಮ್ಯಾಲ ಹೋಗಲಿ ಎನ್ನ ಪ್ರಾಣ. ಏನ ಹಂಗ ನಾ ಹೇಳ್ತೀವಿ ಬತ್ತನ.
ಸಂಘ ನನಗೆ ತಿಳಿ ಬಂದಿಲ್ಲ ಅಂತ ಹೇಳ್ತಾರ ರೀ.
ನೀನ್ ಈರೇ ಪಕ್ಷ ಬಸವಂತ ಪುಂಡತನ ಹೇಳಬಾರ್ದು ನಾನು ಮುಂದ.
ಹಾ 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 ಹಿಂಗಂದೆ ಸಂಘ ಹೇಳ್ತೀರಿ ಕೇಳ.
ಅವ್ರ ಏನ್ ಮಾಡುದು ಅಟ್ಟ ಐತಿ. ಗಂಗಾ ಬರ್ತೇವ ಏನ್ ಹೊತ್ಕೊಂಡ್ ಹೋಗಂದೇವ. ಹಾ, ಇದು ಸುಳ್ಳಂದ್ರ ಶಾಪುರ್ ಶಂಕರ್ ಪಾದ ಮುಚ್ಚಾತನ ಗಂಗಾ ಹೊತ್ಕೊಂಡ್ ಹೋಗ್ತೇವ ನೋಡ.
ಹಾ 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 ಸಂಘ ಹೇಳ್ತೀನಿ ಕೇಳತ್ತೆ ನಾವು.
ಹಂಗ
ಹಾ ಹಾ ಸಂಘ ಹೇಳ್ತೀನಿ ಕೇಳತ್ತೆ ನಾವು.
ಗಂಗಾ ಚಂದ ಗಂಡ
ಆಯ್ ನನಗಂಡ ಮುತ್ತಿನ ಚೆಂಡ
ಹಾ ಪುಂಡ
ದಾನೋ ಪುಂಡ, ನನಗಂಡ ಮುತ್ತಿನ ಚೆಂಡ ಮನಿಯಾಗ ದಾನೋ ಪುಂಡ.
ಏ ನನ್ನ
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಈರಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಈರಾದಾನೋ ಪುಂಡ.
ನನ್ನ ಗಂಡ ಮುತ್ತಿನ ಚಂಡ ವೀರ ದಾನೋ ಪುಂಡ.
ಹೌದು ಹೌದು.
ನನ್ನ ಗಂಡ ಮುತ್ತಿನ ಚಂಡ ವೀರ ದಾನೋ ಪುಂಡ.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನೋ ಪುಂಡ.
ಈರ ದಾನ ಪುಂಡ ಅಗದಾನೋ ನಿನ್ನ ಋಣ.
ಹೀರಾದಾನ ಪುಂಡ ಹೊಡಿತಾನೋ ನಿನ್ನ ರುಂಡ.
ಈರ ದಾನ ಪುಂಡ ತಗದಾನೋ ನಿನ್ನ ಋಣ.
ಹೀರಾದಾನ ಪುಂಡ ಹೊಡಿತಾನೋ ನಿನ್ನ ರುಂಡ.
ನನ್ನ ಗಂಡ ಮುತ್ತಿನ ಚಂಡ ವೀರ ದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಮಣಿಯಾಗ ದಾನೋ ಪುಂಡ.
ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಆ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನೋ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನೋ ಪುಂಡ.
ಗಂಡ ಬಾಬ ಮಾಯಾದನ ಕಡ್ದ ಹಾಕ್ಯಾರೋ ನಿನ್ನ.
ಏನು
ಗಂಡ ಬಾವ ಮಾಯಾದೋಣ ಕಡಲ ಕ್ಯಾರ ನಿನ್ನ.
ಏನು ಮಾಡೋಲ್ಲ
ಗಂಡ ಬಾಬ ಮಾಯಾದನ ಕಡ್ದ ಹಾಕ್ಯಾರೋ ನಿನ್ನ.
ಗಂಡ ಬಾವ ಮಾಯಾದೋಣ ಕಡಲ ಕ್ಯಾರ ನಿನ್ನ.
ಹಚ್ಚ ಬ್ಯಾಡ ಹೋಗೋ ಮಂಡ ಹಾಕ್ತೇನೋ ನಿನಗ ಗುಂಡ. ಹಚ್ಚ ಬ್ಯಾಡ ಹೋಗೋ ಮಂಡ ಹಾಕ್ತೇನೋ ನಿನಗ ಗುಂಡ.
ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನ ಪುಂಡ. ನನ್ನ ಗಂಡ ಮುತ್ತಿನ ಚಂಡ ಹೀರಾದಾನ ಪುಂಡ.
ಏನು ಸಂಘ, ನನ್ನ ಗಂಡ ಮುತ್ತಿನ ಚೆಂಡ.
ಹಾ ಹಾ
ಊರಾಗ ಪುಂಡ್ರಂದ್ರ ಅವ್ರ, ಪುಡಾರಂದ್ರ ಅವ್ರ, ಅವ್ರ ನೋಡ್ರಿ ಊರ ಅನ್ಸ್ತೈತಿ.
ಹಾ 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 ಹಾ
ಅಂತವ್ರ ಮನಿಗ್ ಕಣ್ಣು ಹಾಕಿ ಅಂದ್ರ ನಿನ್ ಹಾಡ ಆಗ್ಲಿ ಕಡ್ದು ಹೊಳಿ ಬಯಕ್ ಅನ್ಸಾನು ನೋಡಲಿ.
ಗಂಗಾ
ಗೋಕಾಕ್ ಹೊಳಿಗೆ ಹಿಂಗ ಹೋಗ್ಬೇಡ ಸಂಘ. ಮತ್ತೆ
ಗಂಗಾ, ಈ ಒಳ ನೀರು ನನಗ್ ಕುಡ್ದನೋ, ನಾನು ಕಡ್ದ ಚಿಂತಿಲ್ಲ, ನಿನ್ ಮಾತ್ರ ಬಿಡುದಿಲ್ಲ ಗಂಗಾ.
ಹಾ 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 ಸಂಘ ಚಂದ ಹೇಳ್ರಿ ಸಂಘ.
ಮಾಸ್ತರ್ ಹೇಳ್ತೀನಿ ಕೇಳ.
ಹಿಂಗಂದಲ್ಲ ಏನು ಸಂಘ, ನೀ ಈ ತರ ಹಠ ತೊಟ್ಟದ್ರ ನಾನು ನಿನಗ ಜೇರ್ ಕರ್ತ ಒಳಗದಂಗಾದ್ರ ಸಂಘನ ತೊಟ್ರ ಬಳಿ ಅಲ್ಲ ಅಂತ ತಿಳಿರಿ.
ಹಾ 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 ಗಂಗಾ, ನಿನ್ನ ಬಿಟ್ರ ಈ ತೊಟ್ಟದ ಹಂಗೆ ಅಲ್ಲ ತಿಳ್ಕೊ.
ಸಂಘ ನಾನು ಜೇರ್ ಕರ್ತ ನಿನಗೆ ಒಳಗದಂಗ ಆದ್ರ ಸಂಘನ ಹಚ್ಚಿರ ಕುಂಕುಮ ಅಲ್ಲ ಅಂತೀರಿ.
ಹಾ ಗಂಗಾ, ನಿನ್ನ ಬಿಟ್ರ ಈ ಪಟ್ಕ ಅಲ್ಲ ತಿಳ್ಕೊ.
ಈ ಕೋಟಿ ಸಂಘ ಎಟ್ಟು ಏರ್ ಕೇಳುವಂಗ ಕಾಣುದಿಲ್ಲ, ಪಂಟ ಗಂಟಾಕಿ ಹೋಗೋದ ಚಲೋ.
ಹಾ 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 ಎಲ್ಲಿ ಗಂಗಾ?
ಸಂಘ ಹೆಂಗಂದ್ರಲ್ಲ, ಸಂಘ ಅಲ್ಲಿ ಎಲ್ಲ ಕೂತೈತ್ ನೋಡ್ರಿ. ಸಂಘ ಅಲ್ಲೇ
ಎಲ್ಲಿ?
ನೋಡು ನಿನ್ನ ಪರಿವಾಳ.
ಏನ ಗಂಗಾ, ಈಗ ಮಾತ್ರ ಪಂಟ ಹಚ್ಚಿ ಹೊಂಟು ಆದಿ ಗಂಗಾ. ಬೆಂಕಿ ಮುಂದೆ ಬೆಣ್ಣೆ ಇಟ್ರೆ ಹೆಂಗ್ ಕರತ್ಲ ಗಂಗಾ? ನಿನ್ನ ಮನಸ್ ಕರಗಿಸಿ ನಿನ್ನ ಪರಾಣ ಪರಿ ಕಾಣ್ಲಿಕ್ಕೆ ನಾ ಸೋಮವಾರ ಪಟ್ಟಿ ಸಂಜ್ಞಾನ ಅಲ್ಲ ಗಂಗಾ ಯಾತ್ರ.
ಏನು ಸಂಗಣ್ಣ, ಬೆಂಕಿ ಇಲಿ ಕಡಿಸಿನಾಗ ಬಂದವ್ರಗತೆ ಗೆಳೆಯ ಗಂಗಾ ಗಂಗಾ ಅಂತ ಬರ್ಬರ್ಸೈತೇನು.
ಹಾ ಹಾ ಹೌದ್ ನೋಡು ಗೆಳೆಯ, ನೀವ್ ಆದಿ ನಿನ್ ಕೈಲಿ ಆಗ್ಲಿಲ್ಲ ಗೆಳೆಯ, ನಾವ್ ಆದ್ ನನ್ ಕೈಲಿ ಆಗ್ಲಿಲ್ಲ.
ಹಾ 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 ಏನು ಸಂಗಣ್ಣ, ಈ ಕೆಲಸ ಮೊದಲೇ ಬ್ಯಾಡ ಅಂತ ಹೇಳಿ ಗೆಳೆಯ ನಿನ್ನ ಕೈ ಮುಗಿದು ಹೇಳಿನಿ.
ಇದಕ್ಕೊಂದು ಉಪಯೋಗ ಹಾದಿರ್ತೀಯ ಅಂತ ತಗೋ. ಹಾ ಇನ್ನೋ ಗೆಳೆಯ, ಇನ್ನೋ ಗೆಳೆಯ ವಾಹನ ಹಿಡ್ದತ್ತೆ ಅಂದ್ರೆ ಕೆಲಸ ಸುದ್ದಿ ಮಾಡೇ ಬಿಡ್ಬೇಕ.
ಗೆಳೆಯ ನಾನು ಮಾತು ಕೇಳಿಲ್ಲ. ಹಾ ಹಾ ಹಾ
ಲಕ್ಕ ನೋಡ ಉಗ್ಗಿ ತಿಂದ ಹೋಗ್ಬೇಕ ಗೆಳೆಯ. ಎಲ್ಲಾರ ಕೊರವಂಜಿ ಹೇಳಕ್ಕಿದ್ರ ಕೇಳಿಲ್ಲ, ಸಕನ ಹೇಳಾರ ಯಾರಾದ್ರ ನೋಡ.
ಏನು ಸಂಗಣ್ಣ,
ಹಾ
ಎಲ್ಲೆಲ್ಲೇ ಕೊರವಂಜಿ ದನಿ ಕೇಳ ಐತಿ ಗೆಳೆಯ.
ಹಾ
ಮ್ಯಾಗಿನ ನೀ ಬಾ ಗೆಳೆಯ, ತಳಗಿನ ನಾ ಬರ್ತೇನು.
ಹಾ ಹಾ
ನಿನಗೆ ಸಿಕ್ಕರೆ ನೀನು ಇಲ್ಲೇ ಕರ್ಕೊಂಬಾ ಗೆಳೆಯ, ನನಗೆ ಸಿಕ್ಕರೆ ನಾನು ಇಲ್ಲೇ ಕರ್ಕೊಂಬರ್ತೇನು.
ಹಾ ನಾ ರಟ್ಟ ಮಾಡ್ತ ನೋಡು.
ಕೊರವಂಜಿ.
ದಪ್ಪ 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 ಅದನ್ನ ಕೊಡ, ಕೈಯಾನ್ ಕೊಡ, ಅದನ್ನ ಇದು ಮಾಡ. ಕೈಯಾನ್ ಕೊಡ, ಕೈಯಾನ್ ಕೊಡ.
ಆ ಆ ನಡ ಕ್ವಾರಿವೆಲ್ಲ ಈ ನಾಡ ಕ್ವಾರಿವೆಲ್ಲ, ಆ ನಾಡ ಕ್ವಾರಿವೆಲ್ಲ ಈ ನಾಡ ಕ್ವಾರಿವೆಲ್ಲ, ದೇವಲೋಕದ ವರ ಬಂಜೆ.
ಏ ಹಾಲದ ಕೊರಿವೆಲ್ಲ ನೀನಾದ ಕೊರಿವೆಲ್ಲ, ಹಾಲದ ಕೊರಿವೆಲ್ಲ ನೀನಾದ ಕೊರಿವೆಲ್ಲ, ದೇವಲೋಕದ ನಾನು ಪರವಂಜ.
ಗಂಗವ ಗೌರವ್ವ ಬಾರೆ, ನಿಂಗವ ನೀಲವ್ವ ಬಾರೆ, ಗಂಗವ ಗೌರವ್ವ ಬಾರೆ, ನಿಂಗವ ನೀಲವ್ವ ಬಾರೆ, ಸಕನ ಹೇಳಲು ಬಂದೆನ ಕೇಳ ಬರೇ.
ಆ ಗಂಗವ ಗೌರವ್ವ ಬಾರ, ನಿಂಗವ ನೀಲವ್ವ ಬಾರ, ಗಂಗವ ಗೌರವ್ವ ಬಾರ, ನಿಂಗವ ನೀಲವ್ವ ಬಾರ, ಸಕನವ ಹೇಳತೇನ ಕೇಳಬಾರ.
ಆರ ಕಾಲಿನ ನೆಲವ ಅಂಗೈಯ ಕೊಂಡೆ, ಆರ ಕಾಲಿನ ನೆಲವ ಅಂಗೈಯ ಕೊಂಡ, ಆರೂರ ಓನ್ಯಾಗ ವರ ಒಂಜೇ.
ಆರ ಕಾಲಿನ ನೆಲವ ಅಂಗೈಯ ಹಿಡಕೊಂಡ ಆರ ಕಾಲಿನ ನೆಲವ ಅಂಗೈಯ ಹಿಡಕೊಂಡ ಆರೂರ ಓನ್ಯಾಗ ಬರತೇನಲ್ಲ.
ಸಕನ ಹೇಳಲು ಬಂದೆ, ಭೂತ ಬಿಡಸಲು ಬಂದೆ. ಸಕನ ಹೇಳಲು ಬಂದೆ, ಭೂತ ಬಿಡಸಲು ಬಂದೆ, ದೇವಲೋಕದ ವರ ಒಂದೇ.
ಆ ಸಕನ ಹೇಳಲು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ. ಸಕನ ಹೇಳಲು ಬಲ್ಲೆ, ಭೂತ ಬಿಡಿಸಲು ಬಲ್ಲೆ, ದೇವಲೋಕದ ಕೊರವೆ ಬಂದೇನಲ್ಲ.
ಮೂರ ಕಾಲಿನ ನೆಲವ ಮುಂಗೈಯ ಹಿಡಕೊಂಡೆ, ಮೂರ ಕಾಲಿನ ನೆಲವ ಮುಂಗೈಯ ಹಿಡಕೊಂಡ, ಮೂಡಲ ಓಣ್ಯಾಗ ಕೊರ ಒಂಜೇ.
ಆ ಮೂರ ಕಾಲಿನ ನೆಲವ ಮುಂಗೈಯ ಹಿಡಕೊಂಡ, ಮೂರ ಕಾಲಿನ ನೆಲವ ಮುಂಗೈಯ ಹಿಡಕೊಂಡ ಮುದುಗಾರ ಓನ್ಯಾಗ ಕೊರವಂಜ.
ಗಂಗವ್ ಗೌರವ್ ನಿಂಗವ್ ನೀಲವ್ ಸಕನ ಹೇಳಲಿಕ್ಕೆ ಬಂದ ಕೇಳಬರ್ಯಾವು.
ಏ ಕೊರವಂಜಿ ಸಕ್ರಾರ ಹೇಳ್ತೇನ.
ಕೇಳಿದ್ರೆ ಹೇಳಬಹುದು.
ಏ ಕೊರವಂಜಿ, ಸಕ್ರ ಮಾತ್ರ ನಾ ಕೇಳವಲ್ಲ, ನನಗೆ ಸಂಜೆ ಕೇಳವನು.
ಹಾ ಹಾ ಹಾ,
ಅಲ್ಲಿ ಮಠ ಹೋಗು ನಡಿ.
ಹೌದು, ಅಲ್ಲಿ ಮಟ್ಟ ಹೋಗೋಣಂದ್ಯಪ್ಪ.
ಆ ಹೋಗು ನಡಿಯಮ್ಮ, ನಡಿ.
ಆಯ್ತಪ್ಪ, ಹೋಗು ನಡ್ರಿ.
ಏನು ಸಂಗಣ್ಣ, ಕೊರವಂಜಿನವ್ರು ಕರ್ಕೊಂಬಂದ ನೋಡು.
ಹಾ ಏನ ಗೆಳೆಯ ಬಣ್ಣ ಹಾಕಿ ಬಂದಿದ್ದಾಳು ಗೆಳೆಯ.
ಏ ಇಲ್ಲೇ ಅವಳು. ಹಾ
ಯಪ್ಪ ಸಕನ ಕೇಳ್ತಿರಲ್ಲ
ಕೊರವಂಜಿ ಕೇಳ್ತ ನೋಡ.
ಯಪ್ಪ, ಕೇಳಿದ್ರೆ ಹೇಳಲಿಕ್ಕೆ ಬಂದ ನೋಡ್ರ ಮಕ್ಕಳ್ರಿ.
ಕೂತ್ ಹೇಳ್ತಾವ ನಿಂತ ಹೇಳ್ತಾವ.
ಯಪ್ಪ ನೀವು ನಿಂತ ಕೇಳ್ತಾನಂದ್ರ ನಿಂತ ಹೇಳ್ತಾನ, ಇಲ್ಲ ಕುಂತ ಕೇಳ್ತೀಯಮ್ಮ ಅಂದ್ರ ಕುಂತಾನ ಹೇಳ್ತಾನ.
ಹಾ ಕೊರವಂಜಿ ನಿಂತ ಹೇಳ್ರಿ ಗಾವ ಹೋಗಲ್ಲ, ಕೊತ್ತ ಹೇಳ ಅಂತನ್ನ.
ಹಾ ಆಗ್ಲಿಯಪ್ಪ, ಸ್ವಲ್ಪ ನನ್ನ ಬುಟ್ಟಿ ಕೈ ಹಚ್ಚಿರಪ್ಪ ಇಬ್ರು.
ಏನ ಗೆಳೆಯ ಬಾಣ ಕೊರವಂಜಿ ಬಿಟ್ಟಿರ ಹಿಡಿತಂಪ ಸಾವಕಾಶ ಗೆಳೆಯ.
ಹಾ ಏ ನಾ ಹೇಳ್ತೀನಿ ನೋಡು, ಕೊರವಂಜಿ ಹಗರ್ ಕೇಳಿ.
ಹಾ ಹಾ ಮತ್ತ
ಕುಂಡ್ರಿಯಪ್ಪ,
ಬಾಯ್ ಕೊಡ್ಪ.
ಯಪ್ಪ ಕುಂಡ್ರಪ್ಪ, ಚಂದ ಕುಂದ್ರ, ಓಡಾಗ ಕುಂದ್ರ ಬೇಡ ಮಕ್ಕಳ್ರಿ.
ಹಾ ಹಿಂಗ ಅತ್ತನದ ಪಕ್ಕ ಕೈ ಚೆಕ್ ಮಾಡ್ಕೊಂತ ಗೆಳೆಯ.
ಯಪ್ಪ ಕಂಚಾನಿದ್ರ ಕಾರ್ಯ ಸುದ್ದ ಮಕ್ಕಳ್ರಿ.
ಹಾ
ಇಬ್ರು ಕೂಡಿ ನೀವೊಂದ್ 200 ನೀವೊಂದ್ 200 ಕಂಚಾನ್ ಹಾಕ್ರಿಪ್ಪ, ಅಂದಾಗ ಎಲ್ಲ ಬರ್ತಾಳ.
ಏನ ಗೆಳೆಯ ಬಾಣ
ಹಾ
ರೊಕ್ಕ ಬರೋಲು.
ನೋಡಿಯಪ್ಪ,
ಹಾ
ಯಪ್ಪ ಒಂದೊಂದು ಹಾಕಿರಿ ಮಕ್ಕಳ್ರಿ.
ಏ ನಾ ಯಾಕೆ ಕೊರವಂಜಿ
ಹೌದು, ಕರೇ ಮಾನನ ಕರೆಯಲ್ಲ ಗುಡ್ಡದ್ರ ಆದಿಶಕ್ತಿ ನಮ್ಮ ಸಂಗಾರನ ಮನಸ್ಸಿನಾಗ ಏನೈತಿ ಏನಿಲ್ಲ. ಹಂಗಿದ್ರ ಹಂಗ ಬಾ, ಹಿಂಗಿದ್ರ ಹಿಂಗ ಬಾ.
ಏನಪಾ ಸಂಗಣ್ಣ ಬಾಲಣ್ಣ, ಮೂರ್ ಕಾಲು ಬಿದ್ದು ನಿನ್ನ ಬಾಳೆ ಭಾಳ ಗುಳ್ಳೈತಲ್ಲೋ ಮಗನ.
ಹಾ ಹಾ ಏನ ಅಣ್ಣ, ಎಂತ ಕೊರವಿ ಕರ್ಕೊಂಬಂದಿ ಓ ಮರಾಯ.
ಹಾ ಗೆಳೆಯ ಏನಾಯ್ತು?
ನನ್ನ ಕೈಯಾಗೇನು ಮೂರ್ ಕಾಳು ಬಿದ್ದೋತ್ತ, ನಾನು ಬಾಳೆ ಮೂರ ಬಡ್ಡಿ ಐತತ್ತ.
ಹಾ ಹಾ
ಈ ಕೊರವಂಜನೇನ ಹೊಸ ಪುದ್ದ ಆಡಸ್ತೇವ.
ಏನೋ ಸಂಗಣ್ಣ, ಆಡಿದ್ರ ಮೂರು ಮಾತ ಗೆಳೆಯ, ಹೂಡಿದ್ರ ಮೂರು ಗುರಿ.
ಹಾ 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 ಹೌದ್ ನೋಡಿ ಗೆಳೆಯ.
ಗೆಳೆಯ ಈಗ ಒಂದು ಮಾತಾಡ್ತ ಗೆಳೆಯ, ಇಲ್ಲ ಯಾರು ಮಾತದವು ಗೆಳೆಯ, ಆ ಯಾರು ಮಾತ ಕರೆ ಹೇಳಿ ಹೇಳ್ತಾಳ.
ಹಾ ಹಾ
ಹೇಳಿದ್ರೆ ಬಸ್ ಸ್ಟ್ಯಾಂಡ್ ಊರ್ ಕಳಿಸ್ಬಿಡ್ನು.
ಅಟ್ಟ ಮಾಡು ಗೆಳೆಯ.
ಏನಪಾ ಸಂಗಣ್ಣ ಬಾಲಣ್ಣ, ಮಕ್ಕಳ್ರೆ ನೀವೇನು ಸಿಟ್ಟಾಗ್ಬೇಡ್ರಿ, ಕೋಪ ಆಗ್ಬೇಡ್ರಿ.
ಹಾ
ಅಮ್ಮ ಏನ್ ನುಡಿ ಕೊಡ್ತಾಳ ಆ ನುಡಿನ ಹೇಳ್ತಾಳು. ಆಡಿದ್ರೆ ಮೂರು ಮಾತಾ, ಹೂಡಿದ್ರೆ ಮೂರು ಗುರಿ. ಯಪ್ಪ ಈಗ ಒಂದು ಕಾಳು ಊದೇನಿ, ಇನ್ನು ಎರಡು ಸಲ ನೋಡು ಕಾಳು ಉಗುಣು.
ಹೌದ್ ನೋಡಿ ಕೊರವಂಜಿ. ಹಾ
ಏನ್ ಕೊಡ್ತಾಳ ನುಡಿ ಅಂತ ಕೇಳ್ಕೊಂಡು ಹೋರ್ ಮಕ್ಕಳ್ರ.
ಕೊರವಂಜಿ ಹೇಳ.
ಕರೇ ಮನನ ಕರೆಯಲ್ಲ ಗುಡ್ಡದ್ರೆ ಏನ್ಗ ಆದಿಶಕ್ತಿ. ನಮ್ಮ ಸಂಗನ ಮನಸ್ಸಿನಾಗ ಒಂದು ಗುರಿ ಇಟ್ಟಾನ, ಆ ಗುರಿ ಅವನಂತೆ ಆಗ್ತೈತೆ ಇಲ್ಲ ಅಂತ ಕೇಳಾಕ್ ಬಂದಾನ. ಹಂಗಿದ್ರ ಹಂಗ ಹೇಳ, ಹಿಂಗಿದ್ರ ಹಿಂಗ ಜಗದಮ್ಮ. ಹಾಯ್ ಹಾ ಏನಪ್ಪಾ ಸಂಗಣ್ಣ ಬಾಳಣ್ಣ, ಏಳು ಕಾಳು ಬಿದ್ದಾವ, ನಿಮ್ಮ ಬಾಳೆ ಭಾಳ ಗೋಳೈತೆ ಹೋಗ್ ಮಕ್ಕಳ್ರ.
ಹಾ ಹಾ ಏನ ಗೆಳೆಯ ಅಣ್ಣ, ಈ ಕೊರವಂಜಿ ಏನೋಪ್ಪ, ನನ್ನ ಕೈಯಾಗೆ ನೀವು ಏಳು ಕಾಳು ಬಿದ್ದೋತ್ತ, ನಾನು ಬಾಳೆ ಗೋಳ ಐತೈತ್ ನೋಡು.
ಹಾ ಏನಾಯ್ತು ಗೆಳೆಯ? ಹಾ ಏನು ಸಂಗಣ್ಣ, ಇನ್ನೂ ಒಂದು ಮಾತೈತಿ ಗೆಳೆಯ, ಆ ಮಾತನ್ನ ಕೇಳ್ಕೊಂಡು ನೋಡು.
ಹಾ ಹಾ ಅಟ್ಟರ್ ಮಾಡ್ತ ನೋಡು ಗೆಳೆಯ.
ಏನಪ್ಪಾ ಸಂಗಣ್ಣ ಬಾಳಣ್ಣ, ನೋಡಪ್ಪ ಈಗ ಎರಡು ಮಾತದು ಮಕ್ಕಳ್ರ.
ಹಾ ಹೌದ್ ನೋಡು ಕೊರವಂಜಿ.
ಇನ್ನು ಕೊನೆ ಕೊನೆ ಒಂದು ಮಾತೈತಿ, ಅದ್ರಾಗ ಅಮ್ಮ ಏನ್ ನುಡಿ ಕೊಡ್ತಾಳ ಅದನ್ನ ತಗೊಂಡು ಮನೆ ಕಡೆ ಹೋಗ್ರಿ ಮಕ್ಕಳ್ರ.
ಹಾ ಹಾ
ಕರೇ ಮನನ ಕರೆಯಲ್ಲ ಗುಡ್ಡದ್ರ ಏನಕ ಆದಿಶಕ್ತಿ ಕರೆಯಲ್ಲ ಆ ದೇವಿ. ನಮ್ಮ ಸಂಗನ ಮನಸ್ಸಿನಾಗ ಏನೈತಿ ಏನಿಲ್ಲ, ಹಂಗಿದ್ರ ಹಂಗೆ ಹೇಳು, ಹಿಂಗಿದ್ರ ಹಿಂಗ ನುಡಿ ಕೊಡು ತಾಯಿ ಜಗದಂಬಿ. ಆಯ್ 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 ಆಯ್. ಏನಪ್ಪಾ ಸಂಗಣ್ಣ, ಎಂಟು ಕಾಲು ಬಿದ್ದು ನಿನ್ಗೊಂದು ಹೆಣ್ಣು ಗಂಟು ಬಿದ್ದೈತಿ ಮಗನ.
ಹಾ ಏನ ಗೆಳೆಯ ಅಣ್ಣ, ಈಗ ಮಾತ್ರ ಕೊರವಂಜಿ ಕರೆ ಅಷ್ಟ ನೋಡು.
ಹಾ ಗೆಳೆಯ ಏನ್ ಹೇಳು?
ನನ್ನ ಕೈಯಾಗಿ ಅಂಟು ಕಾಳು ಬಿದ್ದೋತ್ತ, ನನಗೊಂದು ಹೆಂಡ್ ಗಂಟು ಬಿಡದೈತ ನೋಡು ಪಗಳ್ಯ.
ಹಾ ಏನು ಸಂಗಣ್ಣ, ಈ ಕೆಲಸ ಯಾರಿಂದ ಆಕೈತಿ ಅದನ್ನ ಕೇಳೋದು ಕೊಂಡೋಗ.
ಹಾ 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 ಗೆಳೆಯ ಕುಂಡತ್ ನಾವು. ಏನೇ ಕೊರವಂಜಿ, ಈ ಕೆಲಸ ಬಂದ ಯಾರಿಂದ ಆಕೈತ್ರಿ?
ಏನಪ್ಪಾ ಸಂಗಣ್ಣ ಬಾಳಣ್ಣ ಹೇಳ್ರಿಪ್ಪ. ನೋಡಪ್ಪ ಈ ಕೆಲಸ ಯಾರಿದಕ್ಕಂತ ಹೇಳ್ಬೇಕಲ್ಲ.
ಹಾ
ನೋಡಪ್ಪ ಈ ಕೆಲಸ ಊರ್ ಹೊರಗ ಒಂದು ಸಂಧಿ ಮನಿ ಪರಾಮಣ ಒಂದು ಮುದುಕೈತಿ.
ಹಾ ಹಾ
ಈಗ ನೆಟ್ಗ ಮನಿ ಕಡೆ ನೀವೇನು ಹೋಗ್ಬೇಡ ಮಕ್ಕಳ್ರ.
ನಾನೇ ಒಟ್ಟ ಹೋಗಲ್ಲ.
ಹಾ ನೆಟ್ಗ ಪರಾಮಣ ಮನೆಗೆ ಹೋಗಿ ಅಕ್ಕಿ ಯಾಕಂದ್ರ ಒಂದಿಟ್ಟು ಕೈ ನೋಡ್ತಾಳ ಅಕ್ಕಿ, ಏನ್ರ ಸ್ವಲ್ಪ ರೊಕ್ಕದ ಆಸೆ ಹೆಚ್ಚಿ ನಿನ್ನ ಕೆಲಸ ನೀ ಕೆಲಸ ಮಾಡ್ಕೊಂಡ್ ಬಂದ್ಬಿಡಪ್ಪ.
ಹಾ ಹಾ ಈಗ ಯಾರ್ ತಗೋತ ತಗೊಳಕರೆ ನಮ್ ಕೆಲಸ ಆಗ್ಬೇಕು ನೋಡ ಕೊರವಂಜಿ.
ಆಗ್ಬೇಕು ಹೌದಯ್ಯಪ್ಪ, ಮೂರು ಸಂಜೆ ಗಂಟು ಬಿದ್ದೇವು ನನ್ನ ಮಗನ, ಯಾವ್ದು ಕೆಲಸ ಉದ್ದಾಗೋದಿಲ್ಲ ಮಗನ, ಇಷ್ಟು ಮಾಡು ನಿನ್ನ ಕೆಲಸ ಉದ್ದಾಕೈತಿ.
ಹೌದ್ ನೋಡುವ. ಹಾ ಏನ ಅಣ್ಣ, ಈ ಕೊರವಂಜರ ಕಳ್ಸುತ್ತಪ್ಪ.
ಹಾ ಗೆಳೆಯ ನಾನು ಕಳಿಸ್ತೀನಿ ನೋಡು.
ಏನ ಗೆಳೆಯ ಅಣ್ಣ, ಆ ಮೇಲ್ಮಣಿ ಪರಮ ಅಂದ್ರ ಸಾಕಿ ಸತಿ ಸಾದ್ರ ತಿನ್ನ ಗೆಳೆಯ ನಾನ.
ಹಾ ಹಾ ಹಾ
ನೀನ್ ಹಳ್ಯಾಗ ಕಸಾರಿಗೆ ಜೋರ್ ಐತಿ ಹೇಳಿ ಆಕಿನ ಕರ್ಕೊಂಡ್ ಬರ್ತನಾಕಪ್ಪ.
ಹಾ ಗೆಳೆಯ ನಾ ಹೋಗಿ ಬರ್ತೀನಿ, ಸ್ವಲ್ಪ ಹೇಳಿ ಸರಿ.